Hi friends, welcome back to my channel. ನೀವು ನೋಡ್ತಾ ಇದ್ದೀರಾ Mind Power with Nandu. ನಾನು ನಿಮ್ಮ ಮನೆ ಮಗಳು ನಂದಿನಿ. ಸ್ನೇಹಿತರೆ, ನಾವು ಮಾತಾಡ್ತೀವಿ law of attraction, spirituality, manifestation technical ಬಗ್ಗೆ, ಜೊತೆಗೆ ವಿಶೇಷ ತಂತ್ರ ರಹಸ್ಯದ ಬಗ್ಗೆ ನಾವು ಮಾತಾಡ್ತೀವಿ. ಸ್ನೇಹಿತರೆ, ಇವತ್ತು ನಾನು ಮಾತಾಡ್ತಾ ಇರುವಂಥ ವಿಶೇಷ ಟೆಕ್ನಿಕ್ ಏನು ಅಂತಂದರೆ, ಸ್ನೇಹಿತರೆ, ನೀವು ಇಷ್ಟಪಡುವಂಥ ವ್ಯಕ್ತಿಗಳು ದೂರ ಆಗಿದ್ದರೆ, ಮಿಸ್ಅಂಡರ್ಸ್ಟ್ಯಾಂಡಿಂಗಿಂದ ದೂರ ಆಗಿದ್ದರೆ, ಸರಿನಾ, ಬೇರೆಯವರ ಸಹವಾಸದಿಂದ ಅವರು ದೂರ ಆಗಿದ್ದರೆ, ಸ್ನೇಹಿತರೆ, ನೀವು ಅವರಿಗೆ ನೀವು ಫೋನ್ ಮಾಡಿದಾಗ ಅವ್ರ ನಂಬರ್ ಬ್ಲಾಕ್ ಆಗಿದ್ದರೆ ಅಥವಾ ಅವರು ನಿಮ್ಮ ಮೇಲೆ ಕೋಪ ಮಾಡಿಕೊಂಡು ದೂರ ಇದ್ದರೆ, ಸ್ನೇಹಿತರೆ, ನೀವು ನಿಮ್ಮ ಪ್ರೀತಿಯ ಆಕರ್ಷಣೆಯ ವಶೀಕರಣದ ಫ್ರೀಕ್ವೆನ್ಸಿಯನ್ನು ಅವರ ಹೃದಯಕ್ಕೆ, ಅವರ ಮನಸ್ಸಿಗೆ ಕಳಿಸ್ಬೇಕು. ಕಳಿಸೋದ್ರಿಂದ, ಇದನ್ನು ನೀವು ಮಾಡೋದ್ರಿಂದ, ಕಳಿಸೋದ್ರಿಂದ ಅವರಿಗೆ ನಿಮ್ಮ ನೆನಪಾಗತ್ತೆ. ಅವರು ನಿಮಗೆ ಫೋನ್ ಮಾಡ್ತಾರೆ, ಮಾತಾಡ್ತಾರೆ, ಮೆಸೇಜ್ ಮಾಡ್ತಾರೆ, ಏನಾದರೂ ಒಂದು ಮಾಡೇ ಮಾಡ್ತಾರೆ. ಸ್ನೇಹಿತರೆ, ಇದು ತುಂಬ ಪವರ್ಫುಲ್ಲು. ಮನಃಶಕ್ತಿಯಿಂದ, ನಿಮ್ಮ ಮನಸ್ಸಿನ ಶಕ್ತಿಯಿಂದ, ನೀವು ಮನಸ್ಸಿನ ಶಕ್ತಿಯ ಉಪಯೋಗದಿಂದ ನೀವು ಫ್ರೀಕ್ವೆನ್ಸಿಯನ್ನು ಅವರಿಗೆ ಕಳಿಸೋವಂಥದ್ದು, ಅವರು ನಿಮಗೆ ಫೋನು ಮೆಸೇಜ್ ಮಾಡುವಂಥದ್ದು. ಈ ತಂತ್ರದ ಉಪಯೋಗ ಏನು ಸ್ನೇಹಿತರೆ? ಈ ತಂತ್ರದ ಉಪಯೋಗ ಆಗಲೇ ಹೇಳ್ದಂಗೆ, ಅವರು ಎಷ್ಟೇ ದೂರದಲ್ಲಿರಲಿ, ಎಷ್ಟೇ ಕೋಪ ಮಾಡ್ಕೊಂಡಿರಲಿ, ನಿಮ್ಮನ್ನು ಅವರು ಮರ್ತೇ ಬಿಟ್ಟಿದ್ರು ನೀವು ಕಳಿಸೋವಂಥ ಈ ಮನಸ್ಸಿನ ಫ್ರೀಕ್ವೆನ್ಸಿಯಿಂದ ಅವ್ರು ನಿಮಗೆ ಫೋನ್ ಮಾಡ್ತಾರೆ. ಎಷ್ಟೇ ಸರಿ ಹೋಗದೆ ಇದ್ದರು, ಈಗ ಬೇಕು ಬೇಕು ಅಂತಲೇ ದೂರ ಆಗಿರ್ತಾರೆ, ಅವ್ರ ತಲೆಯಲ್ಲಿ ಏನೇನೋ ಓಡ್ತಾ ಇರುತ್ತೆ, ಮನಸ್ಸನ್ನು, ಅಂಥ ವ್ಯಕ್ತಿಯ ಮನಸ್ಸನ್ನು ತಿದ್ದಿ ಅವರು ನಿಮಗೆ ಫೋನ್ ಮಾಡೋ ಹಾಗೆ ಈ ಶಕ್ತಿ ಮಾಡುತ್ತೆ, ಸರಿನಾ? ಜೊತೆಗೆ ಸಂಬಂಧಗಳು ದೂರ ಆಗಿದ್ರೆ ಆ ಸಂಬಂಧಗಳನ್ನು ಮತ್ತೆ ಸೇರಿಸುವಂಥ ಕೆಲಸ ಕೂಡ ಈ ಶಕ್ತಿ ಮಾಡುತ್ತೆ, ಸರಿನಾ? ಈ ಫ್ರೀಕ್ವೆನ್ಸಿಯ ಶಕ್ತಿ ಮಾಡುತ್ತೆ. ಅವರು ಎಷ್ಟೇ ದೂರದಲ್ಲಿದ್ದರೂ ತಕ್ಷಣ ನಿಮಗೆ ಸಂಪರ್ಕ ಮಾಡುವಂಥ ಕೆಲಸವನ್ನು ಇದು ಮಾಡುತ್ತೆ, ಸರಿನಾ? ನಿಮಗೆ ವಿಜುವಲೈಸೇಷನ್ ಪವರನ್ನು ಇದು ಜಾಸ್ತಿ ಮಾಡುತ್ತೆ. ನೀವು ಇಷ್ಟಪಡುವಂಥ ವ್ಯಕ್ತಿ ಕನಿಷ್ಠ ಐದು ನಿಮಿಷದಲ್ಲಿ ನಿಮಗೆ ಫೋನ್ ಮಾಡುವಂಥ ಚಾನ್ಸಸ್ ತುಂಬಾ ಇರುತ್ತೆ ಈ ಪೂಜೆ ಮಾಡೋದ್ರಿಂದ, ಈ ತಂತ್ರವನ್ನು ನೀವು ಮಾಡೋದ್ರಿಂದ. ಸ್ನೇಹಿತರೆ, ನಿಮಗೆ ಏನು ಥರ ಸಮಸ್ಯೆ ಇರುತ್ತೆ, ಅವ್ರಿಗೆ ನೀವು ಫೋನ್ ಮಾಡ್ತೀರಾ, ಅವರು ನಿಮಗೆ ರೆಸ್ಪಾಂಡ್ ಮಾಡಲ್ಲ, ನಿಮಗೆ ಹತಾಶೆ ಆಗಿರುತ್ತೆ, ನಿರಾಸೆ ಆಗಿರುತ್ತೆ. ಆ ರೀತಿಯ ಸಮಸ್ಯೆ ಇದ್ದಾಗ ನೀವು ಇದನ್ನು ಮಾಡ್ಬೋದು, ಸರಿನಾ? ನೀವು ಮನಸ್ಸಿಟ್ಟು ಶ್ರದ್ಧೆಯಿಂದ ಐದು ನಿಮಿಷದಲ್ಲಿ ಐದು ನಿಮಿಷ ನೀವು ಇದನ್ನು ಮಾಡಿದ್ರೆ ಖಂಡಿತ ನೀವು ಇಷ್ಟಪಡುವಂಥ ವ್ಯಕ್ತಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ, ಸರಿನಾ? ಸ್ನೇಹಿತರೆ, ಈ ಪವರ್ಫುಲ್ ತಂತ್ರದ ಬಗ್ಗೆ ನೀವು ಪೂರ್ತಿಯಾಗಿ ತಿಳ್ಕೊಬೇಕು ಅಂದರೆ ವಿಡಿಯೋ ಕೊನೆವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ಸರಿನಾ? ಮತ್ತು ನೀವಿನ್ನೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಒತ್ತೋದನ್ನ ಮರಿಬೇಡಿ. ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಫೋನ್ಗೆ ಬರುತ್ತೆ. ಸ್ನೇಹಿತರೆ, ಈ ತಂತ್ರ ಹೇಗೆ ಮಾಡಬೇಕು? ಸ್ನೇಹಿತರೆ, ಈ ತಂತ್ರದ ಹೆಸರು ಏನು? ಸ್ಪರ್ಶ ಕಾಲಿಂಗ್ ಸ್ನೇಹಿತರೆ, ಮನಸ್ಸಿಂದ ನೀವು ಕಳಿಸೋವಂಥ ಈ ಶಕ್ತಿಗೆ ಎಷ್ಟು ಶಕ್ತಿ ಇರುತ್ತೆ ಅಂತಂದರೆ ಅವರು ನಿಮಗೆ ಐದು ನಿಮಿಷದಲ್ಲಿ ಫೋನ್ ಮಾಡ್ತಾರೆ, ಸರಿನಾ?
ತಂತ್ರ.
ಪ್ರಯತ್ನ ಮಾಡಿ, ತಪ್ಪಿಲ್ಲ ಅಲ್ವಾ? ಪ್ರಯತ್ನ ಮಾಡೋದನ್ನು ಮಾಡಿ. ಇದನ್ನು ಯಾವ ದಿನ ಮಾಡಬೇಕು ಹೇಳ್ತೀನಿ ಕೇಳಿ. ಹುಣ್ಣಿಮೆ, ಅಮಾವಾಸ್ಯೆಯ ದಿನ, ಸೋಮವಾರ, ಶುಕ್ರವಾರದ ದಿನ ಮಾಡಬೇಕು. ಎಷ್ಟು ಗಂಟೆಗೆ? ಸಂಜೆ ಆರರಿಂದ ರಾತ್ರಿ ಒಂಬತ್ತು ಗಂಟೆವರೆಗೆ. ಅಂದರೆ ರಾತ್ರಿ ಒಂಬತ್ತು ಗಂಟೆ ಮೇಲೂ ಕೂಡ ನೀವು ಮಾಡ್ಬೋದು. ಅಮಾವಾಸ್ಯೆಗಳಲ್ಲಿ, ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಒಂಬತ್ತು ಗಂಟೆ ಒಂಬತ್ತು ಗಂಟೆ ಮೇಲೂ ಕೂಡ ಮಾಡ್ಬೋದು. ಒಂದು ಟೈಮಲ್ಲಿ ಕರೆಕ್ಟಾಗಿ ನೀವು ಇದನ್ನ ಮಾಡಬೇಕಾಗತ್ತೆ. ಸ್ನೇಹಿತರೆ, ಏನು ಮಾಡಬೇಕು ಅಂತಂದರೆ ಈ ತಂತ್ರನ ಹೇಗೆ ಮಾಡಬೇಕು ಅಂದರೆ, ಇದನ್ನು ನೀವು ಶುದ್ಧವಾದ ಜಾಗದಲ್ಲಿ, ಸರಿನಾ, ಒಬ್ಬಂಟಿಯಾಗಿ ಕೂತ್ಕೋಬೇಕು. ಕೂತ್ಕೊಂಡು ನಿಮ್ಮ ಬಲಗೈಯಲ್ಲಿ ಫೋನನ್ನು ಇಟ್ಕೊಳ್ಳಿ. ಆ ವ್ಯಕ್ತಿಯ ಮುಖವನ್ನು ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ, ಸರಿನಾ? ಇಮ್ಯಾಜಿನೇಷನ್ ಮಾಡಿಕೊಂಡು ಅವರ ಫೋನ್ ನಂಬರನ್ನು ನೋಡ್ತಾ ಇರಬೇಕು, ಸರಿನಾ? ಫೋನ್ ನಂಬರನ್ನು, ಅವರ ಫೋನ್ ನಂಬರನ್ನು ನೀವು ನಿಮ್ಮ ಫೋನಲ್ಲಿ ನೋಡ್ತಾ ಇರಬೇಕು. ಅವರನ್ನು ಕಲ್ಪನೆ ಮಾಡ್ಕೊಳ್ಳಿ. ಅವರು ನಿಮಗೆ ಫೋನ್ ಮಾಡ್ತಾ ಇದ್ದಾರೆ, ನಿಮ್ಮ ಜೊತೆ ಮಾತಾಡ್ತಾ ಇದ್ದಾರೆ ಅಂತ ನೀವು ಕಲ್ಪನೆ ಮಾಡಿಕೊಂಡು. ಸ್ನೇಹಿತರೆ, ನಾನು ಹೇಳ್ಕೊಡೋವಂಥ ಈ ಮಂತ್ರವನ್ನು ನೀವು ನೂರ ಎಂಟು ಸಲ ಅಥವಾ ಇಪ್ಪತ್ತೊಂದು ಸಲ ನೀವು ಹೇಳಬೇಕಾಗತ್ತೆ. ನೂರ ಎಂಟು ಸಲ ಹೇಳಿದ್ರೇ ಅದು ಫಲ ಸಿಗೋದು, ಸರಿನಾ? ಭಕ್ತಿ ಶ್ರದ್ಧೆಯಿಂದ ಹೇಳಿ, ಅವರ ಮುಖವನ್ನು ಕಲ್ಪನೆ ಮಾಡ್ಕೊಳ್ಳಿ, ಅವರು ನಿಮಗೆ ಫೋನ್ ಮಾಡ್ತಾ ಇದ್ದಾರೆ, ಮಾತಾಡ್ತಾ ಇದ್ದಾರೆ ಅಂತ ಇಮ್ಯಾಜಿನೇಷನ್ ಮಾಡಿಕೊಂಡು ಈ ಮಂತ್ರವನ್ನು ಹೇಳಿ, ಸರಿನಾ? ಮಂತ್ರ ಹೀಗಿದೆ ಸ್ನೇಹಿತರೆ, ನಾನು ಡಿಸ್ಪ್ಲೇನ ಹಾಕಿದ್ದೀನಿ, ನೋಡ್ಕೊಳ್ಳಿ. ಓಂ ಕ್ಲೀಂ ನಾಥಾಯ ಸ್ವಾಹ, ಓಂ ಕ್ಲೀಂ ನಾಥಾಯ ಸ್ವಾಹ. ಈ ಮಂತ್ರನ ನೂರ ಎಂಟು ಸಲ ಹೇಳಬೇಕು, ಸರಿನಾ? ಶ್ರದ್ಧಾ ನಂಬಿಕೆಯಿಂದ ಹೇಳಿ. ಸ್ನೇಹಿತರೆ, ಮಂತ್ರವನ್ನು ಪಠಿಸ್ಬೇಕಾದ್ರೆ ನೀವು ಆ ವ್ಯಕ್ತಿಯನ್ನು ಕಲ್ಪನೆ ಮಾಡಿಕೊಂಡು ಆ ಅವನು ನನಗೆ ಕಾಲ್ ಮಾಡಲಿ, ಅವನು ನನ್ನ ಜೊತೆ ಮಾತಾಡಲಿ ಅಂತ ಪ್ರೀತಿಯಿಂದ ಪ್ರೇಯರ್ ಮಾಡಿ, ಸರಿನಾ? ಮಂತ್ರ ಪಠಣೆ ಆದಮೇಲೆ ನೀವೇನು ಮಾಡಬೇಕು, ಐದು ನಿಮಿಷ ಕಣ್ಣು ಮುಚ್ಕೊಂಡು ಸೈಲೆಂಟಾಗಿ ಕೂತ್ಕೊಳ್ಳಿ. ಕೂತ್ಕೊಂಡು ಅವರ ಮುಖವನ್ನು ಕಲ್ಪನೆ ಮಾಡ್ಕೊಳ್ಳಿ, ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ. ಅವ್ರು ನಿಮ್ಮ ಜೊತೆ ಮಾತಾಡ್ತಾ ಇರೋದನ್ನು ವಿಜುವಲೈಸೇಷನ್ ಮಾಡಿಕೊಂಡು ನೆಮ್ಮದಿಯಾಗಿ ಕಣ್ಣು ಮುಚ್ಕೊಂಡು ಐದು ನಿಮಿಷ ಕೂತ್ಕೊಳ್ಳಿ ಸಾಕು, ಸರಿನಾ? ಸ್ನೇಹಿತರೆ, ತುಂಬ ಪವರ್ಫುಲ್ ಆಗಿರುವಂಥ ತಂತ್ರ, ಖಂಡಿತವಾಗ್ಲೂ ರಿಸಲ್ಟ್ ಬಂದೇ ಬರುತ್ತೆ. ಏಕೆ ಅಂತಂದರೆ ಇದನ್ನು ನೀವು ಖಂಡಿತವಾಗ್ಲೂ ಶ್ರದ್ಧೆ ನಂಬಿಕೆಯಿಂದ ಮಾಡೋದ್ರಿಂದ ರಿಸಲ್ಟ್ ಬಂದೇ ಬರುತ್ತೆ. ನೀವೇ ನನಗೆ ಹೇಳ್ತೀರಾ, ಸರಿನಾ? ಸ್ನೇಹಿತರೆ, ಇದನ್ನು ನೀವು ಎಷ್ಟು ದಿನ ಮಾಡಬೇಕು? ಇದನ್ನು ನೀವು ಏಳು ದಿನ ಅಥವಾ ಹನ್ನೊಂದು ದಿನ ಮಾಡ್ಬೋದು, ಆಯಿತಾ? ರಿಸಲ್ಟ್ ಯಾವಾಗ ಬರುತ್ತೆ ಅಂದರೆ ಒಂದು ಎರಡು ದಿನದಲ್ಲೇ ರಿಸಲ್ಟ್ ಬರುತ್ತೆ. ಬರೋ ಚಾನ್ಸು ತುಂಬ ಇದೆ. ಬೈ ಚಾನ್ಸ್ ನಿಮ್ಮ ಕೈಲಿ ಸರಿಯಾಗಿ ಮಾಡೋಕ್ಕಾಗಲಿಲ್ಲ ಅಂದರೆ ಮಾತ್ರ ಏಳು ದಿನ ಹನ್ನೊಂದು ದಿನ ಹೇಳಿದ್ದು, ಸರಿನಾ? ಸ್ನೇಹಿತರೆ, ಖಂಡಿತವಾಗ್ಲೂ ಮಿಸ್ ಮಾಡ್ಕೋಬೇಡಿ, ಖಂಡಿತವಾಗ್ಲೂ ಮಾಡಿ, ಖಂಡಿತ ರಿಸಲ್ಟ್ ಬರುತ್ತೆ. ಸ್ನೇಹಿತರೆ, ಇದನ್ನು ನೀವು ಮಾಡೋದ್ರಿಂದ ಬ್ರೇಕಪ್ ಆಗಿರುವಂಥ ಲವ್ವರ್ಸ್ ಮತ್ತೆ ಸೇರ್ತಾರೆ, ಪ್ರೀತಿ ಮಾಡ್ತಾ ಇರೋರು ಮತ್ತೆ ಸೇರ್ತಾರೆ, ಎಷ್ಟೇ ಬೇಜಾರಾಗಿ ದೂರ ಆಗಿದ್ರು ಅವರು ಮತ್ತೆ ಕೂಡ್ತಾರೆ, ಸರಿನಾ? ನಿಮ್ಮ ಜೊತೆ ಮಾತು ಬಿಟ್ಟಿದ್ರು ಮಾತಾಡ್ತಾರೆ, ನಿಮ್ಮ ಜೊತೆ ನಗ್ನಗ್ತಾ ಚೆನ್ನಾಗಿರ್ತಾರೆ, ಅವ್ರ ಮನಸ್ಸಲ್ಲಿ ಮತ್ತೆ ಪ್ರೀತಿ ಅನ್ನೋದು ಬರುತ್ತೆ, ಸರಿನಾ? ನೀವು ನಿಮ್ಮ ಪ್ರೀತಿಯನ್ನು ಪ್ರೀತಿಯಿಂದನೇ ಮಾಡಬೇಕು, ನಂಬಿಕೆಯಿಂದ ಮಾಡಬೇಕು, ಪ್ರೀತಿಯಿಂದನೇ ಮಾಡಿ. ನೀವು ಇಷ್ಟಪಡೋರು ನಿಮಗೆ ಕಾಲ್ ಮಾಡೇ ಮಾಡ್ತಾರೆ. ಸ್ನೇಹಿತರೆ, ಏನಾದರೂ ಡೌಟ್ ಇದ್ದರೆ ನನಗೆ ಕಾಮೆಂಟ್ ಮಾಡಿ. ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಖಂಡಿತ ಒಂದು ಲೈಕ್ ಮಾಡಿ. ನಿಮ್ಮ ಫ್ರೆಂಡ್ಸ್ಗೆ, ರಿಲೇಷನ್ಗೆ ಶೇರ್ ಮಾಡೋದನ್ನ ಮರಿಬೇಡಿ. ಸ್ನೇಹಿತರು ಸಮಸ್ಯೆ ಇದ್ದರೆ ನನಗೆ ವಾಟ್ಸಪ್ ಅಥವಾ Instagram ಲ್ಲಿ ಡಿ ಎಮ್ ಮಾಡಿ.
ಜೊತೆಗೆ ಸ್ನೇಹಿತರೆ, ಇದೇ ಥರದ ಸ್ಪಿರಿಚುಯಾಲಿಟಿ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಗಳು ಬೇಕು ಅಂದರೆ ನನ್ನ ಚಾನಲನ್ನು ಖಂಡಿತ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾನು ಇದೇ ಥರದ ವಿಶೇಷ ತಂತ್ರದ ಜೊತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ keep watching guys. Bye, love you all.